ಕರ್ನಾಟಕ ರಾಜ್ಯದಾಗ ಈಗ ಮೊಟ್ಟ ಮೊದಲದಾಗಿ ಸಿದ್ದರಾಮಯ್ಯ ಸರ್ಕಾರ ಜಾತಿ ಗಣತಿ ಬಿಡುಗಡೆ ಮಾಡ್ಬೇಕ್ರಿ. ಯಾಕಂದ್ರೆ ಬಿಹಾರದಾಗ ನೋಡ್ರಿ, ಪ್ರತಿಯೊಂದು ಜಾತಿ ಗಣತಿಗಳನ್ನು ಯಾಕೆ ಮುಚ್ಚಿಡಾಕತ್ತಾರ ಅನ್ನೋದು ಅವರು ಬಹಿರಂಗಗೊಳಿಸಿಬಿಟ್ರು. ಸತ್ಯ ಮತ್ತು ನಿತ್ಯ ಸಲುವಾಗಿ ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ ಅನ್ನೋದು ಆ ಜಾತಿ ಗಣತಿಯನ್ನು ಬಿಡುಗಡೆ ಮಾಡಿದಾರೆ, ನಿಜಾಂಶ ಹೊರಗೆ ಬೀಳ್ತೈತಿ. ಈಗಾಗಲೇ ಎಷ್ಟೋ ಜನ ನಮ್ಮ ಜಾತಿ ಭಾಳ ಕಡಿಮೆ ಐತಿ, ಆದ್ರೆ ನಾವು ಹೆಚ್ಚು ತೋರ್ಸಾಕತ್ತೇವು, ಎಲ್ಲರೇ ಜಾತಿ ಗಣತಿ ಬಿಡುಗಡೆ ಮಾಡಿದ್ರಂದ್ರೆ ನಮಗೆ ಎಲ್ಲರೇ ಪೆಟ್ಟು ಬಿದ್ದಿತ್ತಂಥೇಳಿ ಜಾತಿ ಗಣತಿ ಬಿಡಬಾರ್ದು, ಬಿಡುಗಡೆ ಆಗಬಾರ್ದು ಅಂತೇಳಿ ಈಗಾಗಲೇ ಸಿದ್ದರಾಮಯ್ಯನ ಮೇಲೆ ಒತ್ತಡ ತರಾಕತ್ತಾರ. ಈಗ ನಿಜವಾಗಿ ಜಾತಿ ಗಣತಿ ಬಿಡುಗಡೆ ಆದ್ರೆ SC, ST, OBC, minority, ಲಿಂಗಾಯತರು, ವೀರಶೈವರು ಮತ್ತು ಒಕ್ಕಲಿಗರು ಎಷ್ಟು ಜನ, ಎಷ್ಟು ಲಕ್ಷ ಅದಾರ, ಎಷ್ಟು ಕೋಟಿ ಅದಾರ ಅನ್ನೋದು ನಿಜಾಂಶ ಗೊತ್ತಾಕೈತಿ. ಯಾಕಂದ್ರೆ ಬಿಹಾರದಾಗ ನೋಡಿದ್ರೆ ಈಗ ಅಲ್ಲಿ SC, ST, OBC ಮೊಟ್ಟ ಮೊದಲನೇ ಸ್ಥಾನ ಪಡ್ಕೊಂಡ್ಬಿಟ್ಟಾರ. ಅದೇ ರೀತಿ ಕರ್ನಾಟಕದಲ್ಲಿಯೂ ಆಗಬಹುದು. ನಾವು ಇವತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದೀವಿ, ಜಾತಿ ನಮ್ಮ ಹೆಸರು ಹೇಳಿಕೊಂಡು, ಆದರೆ ಜಾತಿ ಗಣತಿದಾಗ ನಾವೆಲ್ಲರೇ ಫೇಲ್ ಆದವು ಅಂದ್ರೆ ನಮ್ಮ ಸ್ಥಾನಕ್ಕೆ ಎಲ್ಲರೇ ಕುಂದು ಬರಬಹುದು ಅಂಥೇಳಿ ಕೆಲವು ಲೆಕ್ಕಾಚಾರದಿಂದ ಸಿದ್ದರಾಮಯ್ಯನ ಮೇಲೆ ಭಾರೀ ಪ್ರಮಾಣದ ಒತ್ತಡ ತರಾಕತ್ತಾರ. ಆದರೆ ಸಿದ್ದರಾಮಯ್ಯ ಈ ಒತ್ತಡಕ್ಕೆ ಮನಿಬಾರ್ದು. ಯಾವುದೇ ಕಾರಣಕ್ಕೆ ಸರ್ಕಾರ ಮಾಡಿದ ಜಾತಿ ಗಣತಿ, ಅದಕ್ಕೆ ಎಷ್ಟೋ ಕೋಟಿ ರೂಪಾಯಿ ಖರ್ಚು ಮಾಡಿದ್ದು, ಅದಕ್ಕೆ ಎಷ್ಟೋ ಕಮಿಟಿಗಳನ್ನ ರಚನೆ ಮಾಡಿ ಆ ವರದಿಯನ್ನು ಒಪ್ಪಿಸಿದಾರ. ಆ ವರದಿಯನ್ನು ಬಿಡುಗಡೆ ಮಾಡಿದರೆ ಮಾತ್ರ ಕರ್ನಾಟಕ ರಾಜ್ಯದಲ್ಲಿ ಯಾರು ಹೆಚ್ಚು, ಯಾರು ಕಡಿಮೆ, ಯಾರು ಹೆಚ್ಚು ಬಲಾಢ್ಯ ಅದಾರ, ಯಾರು ಹೆಚ್ಚು ರಾಜಕೀಯ ಶಕ್ತಿಯಲ್ಲಿದ್ದಾರ, ಯಾರು ಹೆಚ್ಚು ಆರ್ಥಿಕದಲ್ಲಿದ್ದಾರ, ಯಾರು ಹೆಚ್ಚು ಶೈಕ್ಷಣಿಕ ರಂಗದಲ್ಲಿ ಅದಾರ ಅನ್ನೋದು ಸಂಪೂರ್ಣ ಚಿತ್ರಣ ಹೊರಗೆ ಬರ್ತೈತಿ. ಅದು ಸರ್ಕಾರ ಮಾಡಿದ ಜಾತಿ ಗಣತಿ, ಅದನ್ನು ಬಿಡುಗಡೆ ಮಾಡೋ ಸಲುವಾಗಿ ಯಾಕ್ರಿ ಮೀನಾಮೇಷ? ಕರ್ನಾಟಕದ ಪ್ರಜ್ಞಾವಂತ ಜನತೆ, ನೀವು ಎಲ್ಲರೂ ಇವತ್ತು ಕೂಗಿ ಎಬ್ಸು ಚಾಲೂ ಮಾಡ್ರಿ. ಜಾತಿ ಜನಗಣತಿ ಬಿಡುಗಡೆ ಮಾಡಲೇಬೇಕು. ಕರ್ನಾಟಕ ರಾಜ್ಯದಲ್ಲಿ ಏನೈತಿ ಪರಿಸ್ಥಿತಿ ಅನ್ನೋದು ಈಗ ದೆಹಲಿಗೂ ಸಹಿತ ಗೊತ್ತಾಗಬೇಕು, ದಕ್ಷಿಣ ಭಾರತಕ್ಕೂ ಗೊತ್ತಾಗಬೇಕು ಅನ್ನೋದೇ ಇವತ್ತಿನ ಜಾತಿ ಗಣತಿ ಬಿಡುಗಡೆ ಮಾಡುವ ಸಲುವಾಗಿ ನಂಬರ್ 1 ಚಾನಲದಿಂದ ಅಭಿಯಾನ ಪ್ರಾರಂಭ. ಒತ್ತಡ ಕೊಡುವ ಸಲುವಾಗಿ ನೀವು ನಮ್ಮ ಜೊತೆ ಕೈ ಜೋಡಿಸ್ತೀರಿ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೊಂದು ಕಡಕ ಸುದ್ದಿಯೊಂಗ ಜವಾರಿ ಕಾಕ ಬರ್ತಾನ. ನಮಸ್ಕಾರ.